Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ನೀವೇನಾದರೂ ಗುಲಾಬಿ ಬಣ್ಣದ ದಾಸವಾಳ ಹೂವನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಗುಲಾಬಿ ಬಣ್ಣದ ದಾಸವಾಳ ಹೂವಿನ ಕನಸು ಅಂದರೆ ಅದು ಒಳ್ಳೆಯ ಶಕುನ. ಗುಲಾಬಿ ದಾಸವಾಳದ ಕನಸು ಅಂದರೆ ನಿಮ್ಮ ಎಚ್ಚರದ ಜೀವನದಲ್ಲಿ ಸೌಂದರ್ಯ ಅಥವಾ ಸೊಬಗಿನ ಗ್ರಹಿಕೆಯನ್ನು ಸಂಕೇತಿಸುತ್ತೆ. ಇನ್ನು ಈ ದಾಸವಾಳದ ಹೂಗಳ ಕನಸುಗಳು ಅಂದರೆ ಪ್ರೀತಿಯ ಭಾವನೆಗಳು ಅಥವಾ ಪ್ರಣಯದ ಆಕಾಂಕ್ಷೆಗೆ ಸಂಬಂಧಪಟ್ಟಿರುತ್ತೆ. ಇನ್ನು ಪಿಂಕ್ ಬಣ್ಣದ ದಾಸವಾಳದ ಹೂಗಳ ಬಗ್ಗೆ ಕನಸು ಅಂದರೆ ನಿಮ್ಮ ಸ್ವಂತ ಸ್ತ್ರೀತ್ವ ಅಥವಾ ಸ್ತ್ರೀ ಶಕ್ತಿಗೆ ಸಂಬಂಧಿಸಿದ ಗುಣಗಳ ಅಂಶವನ್ನು ಇದು ಪ್ರತಿನಿಧಿಸಬಹುದು. ಇನ್ನು ಗುಲಾಬಿ ಬಣ್ಣದ ದಾಸವಾಳ ಹೂಗಳ ಕನಸುಗಳು ಅಂದರೆ ನಿಮ್ಮ ಜೀವನದಲ್ಲಿ ಭಾವನಾತ್ಮಕ ಅಭಿವ್ಯಕ್ತಿ ಅಥವಾ ಮುಕ್ತತೆಗೆ ಅಗತ್ಯ ಅಥವಾ ಏನಾದರೂ ಒಂದು ಬಯಕೆಯನ್ನು ಸೂಚಿಸುತ್ತೆ. ಇನ್ನು ಈ ಹೂಗಳ ಬಗ್ಗೆ ಕನಸುಗಳು ಅಂದರೆ ವಿಶ್ರಾಂತಿ, ತಪ್ಪಿಸಿಕೊಳ್ಳುವ ಬಯಕೆ ಅಥವಾ ನಿಮ್ಮ ಜೀವನದಲ್ಲಿ ಹೆಚ್ಚು ಸೌಂದರ್ಯ ಮತ್ತು ಸಂತೋಷದ ಅಗತ್ಯವನ್ನು ಕೂಡ ಸೂಚಿಸುತ್ತೆ. ಹಾಗಾದ್ರೆ ಬನ್ನಿ, ಇವುಗಳು ಯಾವೆಲ್ಲ ವ್ಯಾಖ್ಯಾನಗಳನ್ನು ನೀಡುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಪ್ರೀತಿ ಮತ್ತು ಉತ್ಸಾಹ. ಇನ್ನು ಪಿಂಕ್ ಬಣ್ಣದ ದಾಸವಾಳ ಹೂವು ಪ್ರಣಯ, ಪ್ರೀತಿ, ಸ್ತ್ರೀತ್ವ ಮತ್ತು ಸೌಂದರ್ಯದೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಅದರ ಕನಸು ಅಂದರೆ ಜೀವನದಲ್ಲಿ ಪ್ರೀತಿ, ಉತ್ಸಾಹ ಅಥವಾ ನಿಮ್ಮಲ್ಲಿ ಪ್ರಣಯದ ಭಾವನೆಗಳನ್ನು ಸಂಕೇತಿಸುತ್ತೆ. ಎರಡನೆಯದಾಗಿ ಸವಿಯಾದ ಮತ್ತು ಸೌಂದರ್ಯ. ಅಂದರೆ ದಾಸವಾಳ ಹೂವು ಸೂಕ್ಷ್ಮ ಸ್ವಭಾವದ ಆಕರ್ಷಕ ಹೂವಾಗಿರುತ್ತೆ. ಹಾಗಾಗಿ ಇದರರ್ಥ ದುರ್ಬಲವಾದ ಅಥವಾ ನಿಮಗೆ ಏನಾದರೂ ಈಗ ರಕ್ಷಣೆಯು ಅಗತ್ಯ ಇದೆ ಎಂಬ ಅರ್ಥವನ್ನು ಈ ಕನಸು ನೀಡುತ್ತೆ. ಮೂರನೆಯದಾಗಿ ಆಂತರಿಕ ಶಾಂತಿ. ಇನ್ನು ಉಷ್ಣವಲಯದ ದ್ವೀಪಗಳು ಮತ್ತು ಸ್ವರ್ಗದೊಂದಿಗೆ ಈ ಹೂವಿನ ಒಡನಾಟವಿದ್ದು, ಈ ಹೂವು ಶಾಂತಿ, ವಿಶ್ರಾಂತಿ ಮತ್ತು ದೈನಂದಿನ ಒತ್ತಡಗಳಿಂದ ಪಾರಾಗುವ ಹಂಬಲವನ್ನು ಕೂಡ ಸೂಚಿಸ್ತಾ ಇರಬಹುದು. ನಾಲ್ಕನೆಯದಾಗಿ ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವು ಸಂಸ್ಕೃತಿಗಳಲ್ಲಿ ದಾಸವಾಳ ಹೂವನ್ನು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ದೈವಿಕ ಸಂಪರ್ಕದೊಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಈ ಹೂವಿನ ಬಗ್ಗೆ ಕನಸು ಅಂದರೆ ವೈಯಕ್ತಿಕ ಬೆಳವಣಿಗೆ ಅವಧಿಯನ್ನ ಅಥವಾ ನಿಮ್ಮ ಆಧ್ಯಾತ್ಮಿಕ ಅರಿವಿನ ಆಳವನ್ನ ಇದು ಸೂಚಿಸುತ್ತೆ. ಐದನೆಯದಾಗಿ ನಷ್ಟ ಅಥವಾ ನಿರಾಕರಣೆ. ಇನ್ನು ಹೂವಿನ ಅಲ್ಪಕಾಲಿಕ ಸ್ವಭಾವವು ಕ್ಷಣಿಕ ಸೌಂದರ್ಯ, ಕಳೆದು ಹೋದ ಪ್ರೀತಿ ಅಥವಾ ನಿರಾಕರಣೆಯ ಭಯವನ್ನ ಪ್ರತಿನಿಧಿಸುತ್ತೆ. ಆರನೆಯದಾಗಿ ದುರ್ಬಲತೆ. ಇನ್ನು ಹೂಗಳು ಅಂದ್ರೆ ಅವುಗಳು ಸೂಕ್ಷ್ಮವಾದ ದಳವನ್ನ ಹೊಂದಿರುತ್ತೆ. ಹಾಗಾಗಿ ಈ ಕನಸಿನ ಅರ್ಥ ಹೀಗೂ ಕೂಡ ಇರಬಹುದು. ಅಂದ್ರೆ ನಿಮ್ಮಲ್ಲಿ ನೀವು ಏನಾದರೂ ನೋವನ್ನ ಇಟ್ಕೊಂಡಿರ್ಬೋದು ಅಥವಾ ನಿಮ್ಮ ಭಾವನೆಗಳಿಂದಾಗಿ ನೀವು ಮುಳುಗಿ ಹೋಗಿರ್ಬೋದು ಅಂತ ಅರ್ಥ.
ಏಳನೆಯದಾಗಿ ಹೂವಿನ ಬಣ್ಣ. ಇನ್ನು ಗುಲಾಬಿ ವಿವಿಧ ಛಾಯೆಗಳನ್ನು ವಿವಿಧ ಅರ್ಥಗಳಲ್ಲಿ ಹೊಂದಿದೆ. ಅಂದರೆ ಮೃದುವಾದ ಗುಲಾಬಿ ಬಣ್ಣವು ನಿಮ್ಮ ಸೌಮ್ಯವಾದ ಪ್ರೀತಿಯನ್ನು ಸೂಚಿಸ್ತಾ ಇರ್ಬೋದು. ಇನ್ನು ಗಾಢವಾದ ಬಣ್ಣವು ನಿಮ್ಮಲ್ಲಿರುವ ಭಾವನೆಗಳನ್ನು, ಅಂದರೆ ನಿಮ್ಮಲ್ಲಿರುವ ಕೋಪವನ್ನು ಕೂಡ ಸೂಚಿಸ್ತಾ ಇರ್ಬೋದು.
Audio Jungle.